ಅಲ್ಲ, ಗಾಡಿ ಇಲ್ಲೇ ನಿಲ್ಲಿಸ್ಬೇಕಾ?
ಏನು ಸರ್ ಬಂದ್ಬಿಟ್ರೆ?
ಹೇಳಕ್ ಬರ್ತದೆ.
ಕೃಷ್ಣಪ್ಪ ಅವರು.
ಸ್ವಲ್ಪ ಹಿಂದೆ ಇರಿ ನಮ್ಮವರು.
ಇಬ್ಬರು ಗಂಡು ಮಕ್ಕಳು. ಶ್ರೀಧರ.
ಎಷ್ಟು ಜನಪ್ಪ ಮಕ್ಕಳು?
ಅಪ್ಪಯ್ಯ.
ಇಬ್ಬರು. ಇವರು ಎಷ್ಟು ದೊಡ್ಡವರು?
ಶ್ರೀಧರ್
ಚಿಕ್ಕವರು. ದೊಡ್ಡವರು ಏನು ಮಾಡ್ತಿದ್ದಾರೆ?
BSc, AGBSc ಆಗಿದೆ. ಎಂಟ್ರೆನ್ಸ್ ಮಾಡ್ತಾರೆ.
ಎಂಟ್ರೆನ್ಸ್ ಮಾಡ್ತಾರೆ. ಇವರು ಓದ್ತಾ ಇದ್ದಾರಾ?
ಹೌದು sir, second year BDS Ambedkar.
BDS.
ಹೌದು, ಅಂಬೇಡ್ಕರ್ ಕಾಲೇಜಲ್ಲಿ.
ಅಂಬೇಡ್ಕರ್ ಕಾಲೇಜ್. ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಈಗ ಸಂತಾಪವನ್ನು ಸೂಚಿಸಿ ತಮ್ಮನ್ನು ಭೇಟಿ ಮಾಡಿ ತಮಗೆ ಸಾಂತ್ವನವನ್ನು ಹೇಳಬೇಕು ಅಂತ ಹೇಳ್ಬಿಟ್ಟು, ಮತ್ತು ಜಿಲ್ಲಾ ಉಸ್ತುವಾರಿ
ರಾಪೇಕ್ರ.
100.
ಸಚಿವರಾಗಿರ್ತಕ್ಕಂಥ MC Sudhakar ಸಾಹೇಬರು ಕೂಡ ತಮ್ಮ ಮನೆಗೂ ಕೂಡ ನಿನ್ನೆ ಭೇಟಿ ಕೊಟ್ಟು ಬಂದಿದ್ದಾರೆ.
ನೆನ್ನೆ ಭೇಟಿ ಕೊಟ್ಟು.
ಇವತ್ತು ನಮ್ಮನ್ನು ಅಧಿಕೃತವಾಗಿ ನೀವು ಹೋಗ್ಬಿಟ್ಟು ಹೇಳಿ ಧೈರ್ಯ ತುಂಬತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಬೇಕು ಅಂತ. ಜೊತೆಗೆ ಸರ್ಕಾರ ಏನು ಕಾಲ್ತುಳಿತದಿಂದ ಮೃತ ಆಗಿರ್ತಕ್ಕಂಥ ಶ್ರವಣ್ಗೆ, ನಿಮ್ಮ ತಂದೆ ಆಗಿರ್ತಕ್ಕಂಥ ತಮಗೆ 25 ಲಕ್ಷ ರೂಪಾಯಿಗಳ ಒಂದು ಚೆಕ್ಕನ್ನು, ಪರಿಹಾರ ಧನವನ್ನು ತಮಗೆ ಕೊಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲ. ಕಾಲ್ತುಳಿತದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಈ ಒಂದು ಸನ್ನಿವೇಶ ಯಾವ ಕುಟುಂಬಗಳಿಗೂ ಕೂಡ ಬರಬಾರ್ದು. ಭಗವಂತ ತಮ್ಮ ಮಗನನ್ನು ಕಳ್ಕೊಂಡಿರೋದ್ರಿಂದ ತಾವು ಆ ಧೈರ್ಯವನ್ನು, ತಮ್ಮ ಕುಟುಂಬಕ್ಕೆ ಧೈರ್ಯ ತುಂಬತಕ್ಕಂಥ ಶಕ್ತಿಯನ್ನು ಭಗವಂತ ತಮಗೆ ಕರುಣಿಸಲಿ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತದ ಪರವಾಗಿ, ಜಿಲ್ಲಾಧಿಕಾರಿಯಾಗಿ ತಮಗೆ ತುಂಬ ಹೃದಯದ ಒಂದು ಸಾಂತ್ವನವನ್ನು ನಾವು ಹೇಳ್ತಾ ಇದ್ದೀವಿ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರ್ತಕ್ಕಂಥ ತಗೊಳ್ಳಿ.
ಇಬ್ರು.
ಬನ್ನಿ.
ಸರಿ, ಈ ಕಡೆ ಈ ಕಡೆ.
ನೋಡಿ ಸರ್, ಸರ್ ಈ ಕಡೆ ನೋಡಿ ಸರ್.
ಫೋಟೋ ಕಾಣಿಸ್ತಾ ಇಲ್ಲ, ಸ್ವಲ್ಪ ಆ ಕಡೆ. ಸ್ವಲ್ಪ ಹಿಂದೆ ಬಂದ್ಬಿಡಿ, ಹಂಗೆ ಕಾಣಿಸ್ತಾ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಸ್ವಲ್ಪ ಇದ್ದೇ ಬರ್ರ ನೀವು.
RCB ವಿಜಯೋತ್ಸವದ ಸಂಭ್ರಮಾಚರಣೆಯಲ್ಲಿ ನಮ್ಮ ಯುವಕರು, ಯುವತಿಯರು ಸೇರಿ 11 ಜನ ಮೃತಪಟ್ಟಿರ್ತಾರೆ ದುರ್ಘಟನೆಯಲ್ಲಿ. ಈ ದುರ್ಘಟನೆ ಬಗ್ಗೆ ಬಹಳಷ್ಟು ಇದುವರೆಗೆ ಚರ್ಚೆಗಳು ಆಗಿದೆ. ಇದು ಯಾರ ಹೊಣೆ ಏನು ಅಂತ ಹೇಳ್ಬಿಟ್ಟು ಚರ್ಚೆಗಳಾಗ್ತಾನೆ ಇದೆ ಇದುವರೆಗೂ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮೊದಲಿಗೆ ಆಗಿಂದಾಗಿನೇ 10 ಲಕ್ಷ ರೂಪಾಯಿ ಘೋಷಣೆ ಮಾಡಿದರು. ನಂತರ ಇವ್ರಿಗಿನ್ನ ಸ್ವಲ್ಪ ನಾವು ಸಹಾಯವಾಗಿ ನಿಲ್ಲಬೇಕು, ಅವ್ರ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನೋ ಇದರಿಂದ 25 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಆ ಘೋಷಣೆ ಧನವನ್ನು ಚೆಕ್ ಮುಖಾಂತರ ವಿತರಿಸೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕೃಷ್ಣಪ್ಪನವರ ಕುಟುಂಬದ ಪರವಾಗಿ ಸಹ ಧನ್ಯವಾದಗಳು ಸಹ ಅವ್ರ ಮುಖಾಂತರ ಸರ್ಕಾರಕ್ಕೂ ಸಹ ತಿಳಿಸಲಿಕ್ಕೆ ಇಚ್ಛೆಪಡ್ತೀನಿ. ನಂತರ ಇದುವರೆಗೆ 3 ದಿವಸದಿಂದ ಸಾಕಷ್ಟು ಚರ್ಚೆಗಳು ಇವೆಲ್ಲ ಆಗಿದೆ. ಹಾಗೆ ಅದ್ರ ಬಗ್ಗೆ ಇವಾಗ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ. ಈಗೇನು ನಮ್ಮ ಶ್ರವಣ್ ಬಗ್ಗೆನೇ ಅಲ್ಲ ನಾನು ಹೇಳ್ತಾ ಇರೋದು, ಇಡೀ ಒಂದು 11 ಜನ ಏನು ಮೃತಪಟ್ಟಿದ್ದಾರೆ ಇವರ ಪರವಾಗಿ ನನ್ನ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಯಾರ್ಯಾರ ಕುಟುಂಬಕ್ಕೆ ಏನೇನು ಮಾಡೋಕ್ಕೆ ಸಾಧ್ಯವಿದೆಯೋ ಸರ್ಕಾರ ಖಂಡಿತವಾಗಿ ಅದನ್ನು ಮಾಡಬೇಕಾಗ್ತದೆ. ಈ ಒಂದು ಮೃತರ ಕುಟುಂಬಕ್ಕೆ ಬೆನ್ನೆಲುಬಾಗಿ ಅವರ ನಾವಿದ್ದೀವಿ ಅನ್ನೋ ಧೈರ್ಯ ತುಂಬಬೇಕಾಗ್ತದೆ ಇವಾಗ ಸರ್ಕಾರ. ಇವಾಗ ನಮ್ಮ ಶ್ರವಣ ಈ ಕುಟುಂಬದ ಬಗ್ಗೆ ಹೇಳಬೇಕಾದರೆ, ಈ ಕುಟುಂಬದಲ್ಲಿ 3 ಜನ ನಮ್ಮ ಕೃಷ್ಣಪ್ಪನ ಗಂಡು ಮಕ್ಕಳು ಇರ್ತಾರೆ. ಅವ್ರಿಗೆ ದೊಡ್ಡವರಾದ ತಿಮ್ಮಪ್ಪನಿಗೆ ಇಬ್ಬರು ಗಂಡು ಮಕ್ಕಳಾಗಿರ್ತಾರೆ. ಆ ಗಂಡು ಮಕ್ಕಳಲ್ಲಿ ಶ್ರವಣ್ಣು ಎರಡನೇವರಾಗಿರ್ತಾನೆ. BDS ಅಲ್ಲಿ 2ನೇ ವರ್ಷ ಬೆಂಗಳೂರಿನ ಅಂಬೇಡ್ಕರ್ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ. ಈ ದುರ್ಘಟನೆಗೆ ತುತ್ತಾಗಿದ್ದಾನೆ. ಎರಡನೇವರು ಶ್ರೀಧರ್ ಅಂಥೇಳಿ ಅಗ್ರಿಕಲ್ಚರ್ BSc complete ಮಾಡಿ MScಗೆ ಎಂಟ್ರೆನ್ಸ್ ಬರೀತಾ ಇದ್ದಾರೆ. ಸರ್ಕಾರವು ಈ ಒಂದು ರೈತ ಕುಟುಂಬಕ್ಕೆ ಒಂದು ಸಹಾಯ ಹಸ್ತ ನೀಡಬೇಕು, ಆ ಹುಡುಗನಿಗೆ ಒಂದು ಉದ್ಯೋಗ ಅವಕಾಶವನ್ನು ಕಲ್ಪಿಸ್ಕೊಡುತ್ತೆ ಅಂತ ಹೇಳ್ಬಿಟ್ಟು ಮೊನ್ನೆ
ಸರ್ಕಾರದ ನಿರ್ದೇಶನದಂತೆ ಏನು RCB ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಮೃತಪಟ್ಟಿರ್ತಕ್ಕಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕುರುಟಳ್ಳಿ ಗ್ರಾಮದ ಶ್ರವಣ್ ಎಂಬತಕ್ಕಂಥ ವಿದ್ಯಾರ್ಥಿ ಎರಡನೇ ವರ್ಷದ BDS ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಆ ಮೃತರ ಕುಟುಂಬದವರಿಗೆ ಸಾಂತ್ವನವನ್ನು ಹೇಳ್ತಕ್ಕಂಥದ್ದು, ಧೈರ್ಯವನ್ನು ತುಂಬತಕ್ಕಂಥದ್ದು ಹಾಗೂ ಮುಖ್ಯಮಂತ್ರಿಗಳು 25 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಘೋಷಣೆ ಮಾಡಿದರು. ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಚೆಕ್ಕನ್ನು ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಯ ತಂದೆಗೆ ಆ ಚೆಕ್ಕನ್ನು ಇವತ್ತು ಹಸ್ತಾಂತರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲೆಯ ಉಸ್ತುವಾರಿ ಏನು ಸಚಿವರಾಗಿರ್ತಕ್ಕಂಥ ಶ್ರೀಯುತ MC Sudhakar sir ಅವರು ಕೂಡ ನಿನ್ನೆನೂ ಕೂಡ ಈ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಾಂತ್ವನವನ್ನು ನಿನ್ನೆನೂ ಕೂಡ ತಿಳಿಸಿದರು. ಇವತ್ತು ಜಿಲ್ಲಾಡಳಿತದ ವತಿಯಿಂದ ಕುಟುಂಬದವರನ್ನು ಭೇಟಿ ಮಾಡಿ ಅವರ ತಂದೆಗೆ ಮಗನನ್ನು ಕಳ್ಕೊಂಡಿರೋದ್ರಿಂದ ದುಃಖವನ್ನು ಸಹಿಸ್ತಕ್ಕಂಥ ಒಂದು ಶಕ್ತಿಯನ್ನು ಭಗವಂತ ನೀಡಲಿ ಅಂತೇಳಿ ನಾವು ಭಗವಂತನಲ್ಲಿ ಬೇಡ್ಕೊಂಡಿದ್ದೀವಿ. ಜೊತೆಗೆ ಏನು 25 ಲಕ್ಷ ರೂಪಾಯಿಗಳ ಒಂದು ಪರಿಹಾರ ಇತ್ತು, ಅದರ ಚೆಕ್ಕನ್ನು ಕೂಡ ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಹಾಗಾಗಿ ಕುಟುಂಬ ವರ್ಗದವರು ತುಂಬ ದುಃಖದಲ್ಲಿದ್ದಾರೆ. ಏಕೆಂದರೆ ಮಗನನ್ನು ಕಳೆದುಕೊಂಡಂಥ ಸಂದರ್ಭದಲ್ಲಿ ಕುಟುಂಬ ತುಂಬ ದುಃಖದಲ್ಲಿದೆ. ಅವರಿಗೆ ಧೈರ್ಯ ತುಂಬತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ದೀವಿ. ಅವರ ಬ್ರದರು ಕೂಡ ಎಜುಕೇಷನನ್ನು ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ತಮ್ಮ ಮೂಲಕ ಅವರು ಮನವಿಯನ್ನು ಕೂಡ, ಅವರ ಅಜ್ಜ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಕೃಷ್ಣಮೂರ್ತಿಯವರು ಮನವಿಯನ್ನು ಕೂಡ ತಮ್ಮ ಮೂಲಕ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಭೇಟಿ ಕೊಟ್ಟು ಚೆಕ್ಕನ್ನು ಕೊಟ್ಟಿದ್ದೀವಿ. ಆ ಒಂದು ಏನು ಹಣವನ್ನು ನಾವು ಸರ್ಕಾರ ನೀಡಿದೆ, ಅದನ್ನು ಕುಟುಂಬದ ನಿರ್ವಹಣೆಗಾಗಿ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸಹಕಾರಿಯಾಗಲಿ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ.
ಅದು ಯಲಹಂಕದ ಕೊಟ್ಟಿದ್ದಾರೆ ಅಡ್ರೆಸ್.
ಅಡ್ರೆಸ್ಸು ಯಲಹಂಕ ಅಡ್ರೆಸ್ ಇದೆ, ಬೆಂಗಳೂರು ನಗರ ಅಡ್ರೆಸ್ ಇರೋದ್ರಿಂದ ಅವರಿಗೆ ಆ ಅಡ್ರೆಸ್ನಲ್ಲಿ ಆ ಪರಿಹಾರಧನ ವಿತರಣೆ.